ರೀ, ನನ್ನ ಫ್ರೆಂಡ್ ಕಟ್ಟಿರುವ ಹೊಸ ಮನೆ ಇದುವೇ ನೋಡಿ, ಹೇಗಿದೆ? ಸೂಪರ್ ಆಗಿದೆ ಅಲ್ವಾ?
ಮನೆ ಸೂಪರ್ ಆಗಿದೆ. tiles ಎಲ್ಲಿಂದ ಹಾಕ್ತಾರಂತೆ? ರೀಸೆಂಟ್ ಆಗಿ ನನ್ನ ಪರಿಚಯದವರ ಮನೆಗೆ tiles ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡು.
ಚಂದ ಉಂಟಲ್ಲ ರೀ?
ಹೌದು, ಅದು ಬಾರ್ಡರ್ ನೋಡಂತೆ, ಗೋಲ್ಡ್ ಚಂದ ಕಾಣ್ತದೆ.
ಚಂದ ಕಾಣ್ತದಲ್ಲ. ಇದು ವಾಲ್ tiles ಅಲ್ಲ?
ಹೌದು.
ಇದು ಬಾತ್ರೂಮ್ tiles. ಬಾತ್ರೂಮ್ ಕಾಂಬಿನೇಷನ್ ನೋಡಿ, ಡಾರ್ಕ್ ಲೈಟ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ?
ಹೌದೌದು, ಹೌದು.
ತುಂಬಾನೇ ಚೆನ್ನಾಗಿದೆ ರೀ. ಒಮ್ಮೆ ಇಲ್ಲಿ ಹೋಗಿ ವಿಸಿಟ್ ಮಾಡಿ ಒಮ್ಮೆ ಬರ್ಬೇಕು ಶೋರೂಮಿಗೆ. ಅಂದ್ರೆ ನಿಜವಾಗ್ಲೂ ಇಷ್ಟೊಂದು ಕಡಿಮೆ ರೇಟಿಗೆ ಸಿಗ್ತದ ಇಲ್ವಾ ಅಂತ ನೋಡಿ ಬರ್ಬೇಕಲ್ಲ ರೀ?
ಆಯ್ತು, ಹೋಗಿ ಬರುವ.
ಆಯ್ತು, ಫೈನಲಿ ನಾವು ಶೋರೂಮಿಗೆ ಬಂದಿದ್ದೇವೆ. NL Tile Art Private Limited ಮಂಗಳೂರಿನ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾದ ಹತ್ರ ಇದೆ. ಅಡ್ಕ ಹಾಲಿನ ಹತ್ತಿರ ಇದು ಶೋರೂಮ್ ಇದೆ. ಇನ್ನು ಒಳಗೆ ಹೋಗಿ ವಿಚಾರಿಸುವ.
ಮೇಡಮ್, ಇದು ನೋಡಿ, ಇದು 12 ಬೈ 18 ಬಾತ್ರೂಮ್ಗೆ. ಚಿಕ್ಕ ಬಾತ್ರೂಮ್ ಯಾವ್ದು ಬರುತ್ತಲ್ಲ, ಅದಕ್ಕೆಲ್ಲ ಈ ಸೈಜ್ ಹಾಕ್ತಾರೆ. ಫ್ಲೋರಿಂಗ್ ಬಂದೆಲ್ಲ 1 ಬೈ 1 ಬರುತ್ತೆ. ಇದರಲ್ಲಿ ನಿಮಗೆ ತುಂಬ ವೆರೈಟಿ ಸಿಗುತ್ತೆ.
ಸೊ ನಾವು ಸೆಲೆಕ್ಟ್ ಮಾಡ್ಬೋದು ಯಾವ ವೆರೈಟಿ ಬೇಕು ಅಂತ.
ಹಾಂ ಮೇಡಮ್, ನಿಮ್ಗೆ ಇದರಲ್ಲಿ ತುಂಬ ಒಂದು 15ರಿಂದ 20 ಡಿಸೈನ್ ಸೆಲೆಕ್ಷನ್ ಮಾಡ್ಬೋದು.
ತುಂಬಾ ವೆರೈಟಿ ಇದೆ, ನಮ್ಗೆ ಯಾವ್ದು ಬೇಕು ಆ ಕಲರಲ್ಲಿ ನಾವು ಸೆಲೆಕ್ಟ್ ಮಾಡ್ಬೋದು.
ಹೌದು.
ಓಕೆ, ಸೊ ಇದರದ್ದು ಸೈಜ್, ರೇಟ್?
ಮೇಡಮ್, ಇದು ಸೈಜ್ ಬಂದು 18 ಬೈ 12 ಅಂತ ಹೇಳಿ, ಫ್ಲೋರಿಂಗ್ ಬಂದು 1 ಬೈ 1 ಬರುತ್ತೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ಮೇಡಮ್ 27 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
27 rupees ಒಂದು ಟೈಲ್ಸಿಗೆ?
Yes madam, per square feet madam, per square feet.
Per square feet 27 ರೂಪಾಯಿ.
ಹೌದು, 27 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ವಾವ್,
ಮಂಗಳೂರಲ್ಲಿ ಯಾರು ಆ ರೇಟ್ ಕೊಡೋಕ್ಕೆ ಚಾನ್ಸ್ ಇಲ್ಲ.
ಹೌದಾ?
ಹಾಂ.
ವಾವ್, ನಿಜವಾಗ್ಲೂ ಮನೆ ಕಟ್ಟುವವರಿಗೆ ತುಂಬಾನೇ ಯೂಸ್ ಆಗುತ್ತೆ. ಯಾಕಂದ್ರೆ ಎಷ್ಟು ಕಡಿಮೆ ರೇಟಿಗೆ ಮಂಗಳೂರಲ್ಲಿ ಎಲ್ಲಿ ಕೂಡ ಸಿಕ್ಕುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ಟಾರ್ಟಿಂಗ್ ರೇಟ್ ಅಲ್ವಾ 27 ರುಪೀಸ್?
ಹಾಂ ಮೇಡಮ್, ಇದು ಈ ಸೈಜಲ್ಲಿ 12 ಬೈ 18 ಬಂದು starting rate per square feet 27 ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ.
ಬಂದು 4 by 2 bathroom concept, size ಬಂದು 4 ಬೈ 2. ಲೈಟ್ ಸೀರೀಸ್ ಎಲ್ಲ ಬಂದು 39, 40 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಇದು ಡಾರ್ಕ್ ಕಲರ್ ಹೈ ಗ್ಲೋಸ್ ಎಲ್ಲ ಬಂದು 48 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಇದು ಬಂದು ಬಾತ್ರೂಮ್ಗೆ ಕಾರ್ವಿಂಗ್ ಸೀರೀಸ್ ಅಂತ ಹೇಳಿ ಮ್ಯಾಟ್ ಫಿನಿಶು. ಇದೆಲ್ಲ ಒಂಥರ ರಾಯಲ್ ಲುಕ್ ಬರುತ್ತೆ ಇದು. ಇದು ಮತ್ತೆ ಇದು. ಇದರಲ್ಲಿ ನಿಮ್ಗೊಂದು 50 ಡಿಸೈನ್ ಸೆಲೆಕ್ಷನ್ಸ್ ಇದೆ ಮೇಡಮ್ ಕಾರ್ವಿಂಗ್ ಸೀರೀಸ್ ಅಲ್ಲಿ.
ಇದೆಲ್ಲ ಬಾತ್ರೂಮ್ tiles ದೊಡ್ಡ ಸೈಜಲ್ಲಿ 4x2 ಸೈಜಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ ನೋಡಿ.
ಮೇಡಮ್, ಇದು 12 by 18 sit out, ಇದು ವಾಲ್ ಟೈಲ್, ಶುಗರ್ ಫಿನಿಶ್ ಅಂತ ಬರ್ತದೆ ಇದರಲ್ಲಿ.
ವಾವ್, ಎಷ್ಟೊಂದು ವೆರೈಟೀಸ್ ಇದೆ ನೋಡಿ. ನಿಮ್ಮ ಸೀಟ್ ಔಟಿಗಂತೂ ತುಂಬಾನೇ ಚೆನ್ನಾಗಿದೆ ಈ tiles. ವಾವ್, ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನನ್ನು ನೀವು ಆಯ್ಕೆ ಮಾಡ್ಬೋದು. ಸೊ ಇದರ ರೇಂಜ್ ಎಲ್ಲ ಹೇಗೆ ಸರ್?
ಇದು 45 ಇಂದ ಸ್ಟಾರ್ಟ್ ಆಗ್ತದೆ.
ಓಕೆ, 45.
ಮತ್ತೆ ನಾವು ಸ್ವಲ್ಪ ಡಿಸ್ಕೌಂಟ್ ಮಾಡಿ.
ಡಿಸ್ಕೌಂಟ್ ಇದೆಯಾ? ಓಕೆ, ನಮ್ಮ ವೀವರ್ಸಿಗೆ ಡಿಸ್ಕೌಂಟ್ ಕೂಡ ಇದೆ ನೋಡಿ. ವಾಲ್ tiles ತುಂಬಾನೇ ಚೆನ್ನಾಗಿದೆ.
ಐಡಿಯಾ.
ವಾವ್,
ಮತ್ತೆ ಇದರಲ್ಲಿ ಗ್ಲೋಸ್ ಉಂಟು.
ಮ್ಯಾಟ್ ಫಿನಿಶ್ ಮತ್ತೆ ಗ್ಲಾಸ್, ನಿಮಗೆ ಯಾವ ರೀತಿ ಬೇಕು ಆ ಥರ. ಈಗ ನೀವು ತೋರಿಸಿದ್ದು ಮ್ಯಾಟ್ ಅಲ್ವಾ?
Matte finish, sugar finish.
okay Okay, ಇದಕ್ಕೆ 27 ರುಪೀಸ್ ಅಂತೆ starting price, matte and gloss.
Wow, super collections. ಖಂಡಿತವಾಗಿಯೂ ನಿಮಗೆ tiles ಪರ್ಚೇಸ್ ಮಾಡಲಿಕ್ಕಿದ್ರೆ ಇಲ್ಲಿ ಬಂದು ನೀವು ಎಕ್ಸ್ಪ್ಲೋರ್ ಮಾಡ್ಬೋದು.
ಮೇಡಮ್, ಇದು ನೋಡಿ ಮೇಡಮ್, ಇದೆಲ್ಲ ಫ್ಲೋರ್ ಟೈಲು, 4x2 size ಬಂದಿದ್ದು. ವಾಲು ವಿತ್ ಫ್ಲೋರು ಹಾಕ್ಬೋದು. ಬಾತ್ರೂಮ್ಗೆಲ್ಲ ಈ ಥರ ಗೋಲ್ಡ್ ಬೀಡಿಂಗ್ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ವಾಲು ವಿತ್ ಫ್ಲೋರ್ ಎರಡಕ್ಕೂ ಹಾಕ್ಬೋದು. ನೋಡಿ ಮೇಡಮ್, ಇದು ಮಾರ್ಬಲ್ ಫಿನಿಶು.
ಇದು ಸೈಜ್ ಹಾಗೆ ರೇಟ್?
ಮೇಡಮ್, ಇದು ಸೈಜ್ ಬಂದು 4x2 madam. ಇದು ರೈಟ್ ಬಂದು ಮೇಡಮ್ ಸ್ಟಾರ್ಟಿಂಗ್ 39 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಡಿಸ್ಕೌಂಟ್ ಮಾಡಿಕೊಡ್ತೀವಿ ಮೇಡಮ್.
ಎಲ್ಲ ನಿಮಗೆ ಹೋಲ್ಸೇಲ್ ರೇಟ್ ಇಲ್ಲಿ. ಇದಕ್ಕಿಂತ ಕಡಿಮೆ ರೇಟಿಗೆ ನಿಮಗೆ ಇಲ್ಲಿ ಎಲ್ಲಿ ಕೂಡ ಸಿಕ್ಕುದಿಲ್ಲ. ಸೊ ಖಂಡಿತವಾಗಿಯೂ ಇಲ್ಲಿ ಒಮ್ಮೆ ಬಂದು ನೀವು ವಿಸಿಟ್ ಮಾಡಿ. ಇಲ್ಲಿರುವಂಥ tiles, wall tiles, bathroom tiles, floor tiles ಅದನ್ನೆಲ್ಲ ನೀವು ಬಂದು ಒಮ್ಮೆ ನೋಡ್ಬೋದು. ಹಾಗೆ ಇಷ್ಟ ಆದರೆ ಪರ್ಚೇಸ್ ಕೂಡ ಮಾಡ್ಬೋದು.
ಇದು ಮ್ಯಾಕ್ಸಿಮಮ್ 1.5 ಟನ್ ನಮ್ಮದು ಫ್ರೀ ಡೆಲಿವರಿನೂ ಇರುತ್ತೆ ಮೇಡಮ್.
ಫ್ರೀ ಡೆಲಿವರಿ ಕೂಡ ಇರುತ್ತೆ ವಿದಿನ್ ದಕ್ಷಿಣ ಕನ್ನಡ ಅಲ್ವಾ?
ಹಾಂ ಮೇಡಮ್.
ಇಡೀ ದಕ್ಷಿಣ ಕನ್ನಡದಲ್ಲಿ ಇವತ್ತು ಫ್ರೀ ಡೆಲಿವರಿ ಇರುತ್ತೆ. ಮಂಗಳೂರು, ಉಡುಪಿ ಎಲ್ಲ ಕಡೆನೂ ಡೆಲಿವರಿ ಫ್ರೀ ಇರುತ್ತೆ. ಇದು ಕೂಡ ಇಲ್ಲಿ ಹಾಕಿದ್ದು ಕೂಡ ತುಂಬ ಚೆನ್ನಾಗಿದೆ.
ಇದು ಬಂದು ಮೇಡಮ್ 4x2 high glossy ಅಂತೇಳಿ.
ಹಾಂ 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 ಓಕೆ, ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು.
ಇದೆಲ್ಲ ಒಂದು ರೇಂಜ್ ಬರುತ್ತೆ, ಇದೆಲ್ಲ ಒಂದು.
ಗ್ಲಾಸಿ ಆದರೆ ರೇಂಜ್ ಬೇರೆ, ಪ್ರೈಸ್ ಬೇರೆ ಇದೆಯಾ?
ಹೈ ಗ್ಲೋಸಿ ಒಂದು ರೇಂಜ್ ಬರುತ್ತೆ, ನಾರ್ಮಲ್ ಗ್ಲೋಸಿ ಒಂದು ರೇಂಜ್ ಬರುತ್ತೆ.
ಹಾಂ, ಇದೆಲ್ಲ ಹೈ ಗ್ಲಾಸಿಯಾ?
ಇದೆಲ್ಲ ನೋಡಿ ಮೇಡಮ್, ಇದು ಹೈ ಗ್ಲೋಸಿ. ಇದು ಫಿನಿಶಿಂಗ್ ಎಲ್ಲ ನಿಮಗೆ ಹೆವಿ ಗ್ಲೋಸಿ ಬರುತ್ತೆ. ಇದು ಎಲ್ಲ ಡಾರ್ಕ್ ಸೀರೀಸ್. ಇದು ನೋಡಿ ಮೇಡಮ್, ಗ್ರಾನೈಟ್ ಸೀರೀಸ್. ಇದು ನಿಮ್ಗೆ ಸೇಮ್ ಟು ಸೇಮ್ ಗ್ರಾನೈಟ್ ಥರನೇ ಬರುತ್ತೆ.
ನಿಮಗೆ ಯಾವುದು ಗ್ರಾನೈಟ್, ಯಾವುದು tiles ಅಂತ ಗೊತ್ತಾಗೋದಿಲ್ಲ ಅಲ್ವಾ?
ಹಾಂ ಮೇಡಮ್.
ಇದರಲ್ಲಿ ಓಕೆ, ಸೇಮ್ ನಿಮಗೆ ಗ್ರಾನೈಟ್ ಫಿನಿಶ್ ಇದೆ.
ಮೇಡಮ್, ಇದು ಕಾರ್ವಿಂಗ್ ಡಿಸೈನ್ ಅಂತ, ಮ್ಯಾಟ್ ಫಿನಿಶ್ 2x4. ಇದರಲ್ಲಿ ತುಂಬ ವೆರೈಟಿ ಇದೆ. 47ಇಂದ ಸ್ಟಾರ್ಟ್ ಆಗ್ತದೆ, ಮತ್ತೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
47 ರುಪೀಸಿಗೆ ಇದು ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟಿಂಗ್ ರೇಂಜ್ ಬಂದುಬಿಟ್ಟು 47 ರುಪೀಸ್. ಹಾಗೆ ಇವರು ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಸೊ ನನ್ನ ವ್ಯೂವರ್ಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಖಂಡಿತವಾಗಿಯೂ ಇಲ್ಲಿ ಬಂದು ವಿಸಿಟ್ ಮಾಡಿ. ನಿಮಗೆ ಡಿಸ್ಕೌಂಟ್ ರೇಟಲ್ಲಿ ಕೂಡ ಕೊಡ್ತಾರೆ ಇವರು. ನೋಡಿ, ಎಷ್ಟೊಂದು ವೆರೈಟಿಯ tiles ಇದೆ ಅಂತ ಹೇಳಿ. ಇದೆಲ್ಲ ಮಾರ್ಬಲ್ ಗ್ರಾನೈಟ್ ರೀತಿ ಕಾಣ್ತದಲ್ವಾ?
Matte finish.
ಹಾಂ, ಮ್ಯಾಟ್ ಫಿನಿಶ್. ಹೊಸ ಮನೆ ಕಟ್ಟುವವರಿಗಂತೂ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ. ಯಾರೆಲ್ಲ ಹೊಸ ಮನೆ ಕಟ್ಟುತ್ತಾ ಇದ್ದೀರಾ ಅಥವಾ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಹೊಸ ಮನೆ ಕಟ್ಟುತ್ತಾ ಇದ್ದಾರೆ, ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಆದಷ್ಟು.
ಮೇಡಮ್, ಇದು 2x4 double charges ಅಂತ. ಇದು ಸ್ಕ್ರ್ಯಾಚ್ ಪ್ರೂಫ್. 49ಇಂದ ಸ್ಟಾರ್ಟ್ ಆಗ್ತದೆ ಇದು.
ಸೊ ಇದಕ್ಕೆ ಸ್ಕ್ರ್ಯಾಚಸ್ ಏನು ಬೀಳುದಿಲ್ಲ ಅಲ್ಲ?
ಇಲ್ಲ, 60 ರುಪೀಸ್ ತನಕ ಉಂಟು.
ಓಕೆ ಓಕೆ, ಇದರಲ್ಲಿ ಸಹ ವೆರೈಟಿ ಇದೆ. ಅಂದರೆ ಇದೇನು ಸ್ವಲ್ಪ ತಿಕ್ಕಿದೆಯಾ ಹೇಗೆ? ತಿಕ್ನೆಸ್ ಸ್ವಲ್ಪ ಜಾಸ್ತಿ ಇದೆ.
ಥಿಕ್ನೆಸ್ ಜಾಸ್ತಿ ಉಂಟು, ಮತ್ತು 3 mmನಷ್ಟು ಕೋಟಿಂಗ್ ಉಂಟು ಇದರಲ್ಲಿ.
ಹಾಂ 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 3 mm ಕೋಟಿಂಗ್ ಇದೆ. ಓಕೆ,
ನೋಡಿ ಮೇಡಮ್, ಇದು ಗೋಲ್ಡ್ ಫೋಟೋ, ಇದು ಬಂದು ಡೈಮಂಡ್ ಫಿನಿಶ್ ಬರುತ್ತೆ. ನಮ್ಮ ಹತ್ರನೂ ಕ್ಯಾಟ್ಲಾಗ್ಸ್ ಇರುತ್ತೆ, ಇಲ್ಲ ನಿಮ್ಮ ಹತ್ರ ಯಾವುದೇ ರೀತಿ ನಿಮ್ಮ ಹತ್ರ ಇರೋ ಫೋಟೋಸ್ ಕೊಟ್ಟರೆ ನಾವು ಅದೇ ಫಿನಿಶಿಂಗ್ ನಿಮಗೆ ಮಾಡಿಸ್ಕೊಡ್ತೇವೆ.
ಸೊ ನಮ್ಮ ಫೋಟೋ ಕೊಟ್ಟರು ಸಹ ಇದೇ ರೀತಿ ಗೋಡೆಯಲ್ಲಿ.
ಹಾಂ ಮೇಡಮ್, ನಿಮ್ಮ ಫ್ಯಾಮಿಲಿ ಫೋಟೋ ಕೊಟ್ಟರು ನಾವು ಮಾಡಿಸ್ಕೊಡ್ತೇವೆ.
ವಾವ್, ತುಂಬಾನೇ ಚೆನ್ನಾಗಿದೆ ಅಲ್ವಾ?
ನಿಮಗೆ ಗ್ಲೋಸಿ ಫಿನಿಶು, ಮ್ಯಾಟ್ ಫಿನಿಶು.
ಹಾಂ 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 ಹಾಂ
ಇದು ಬಂದು glossy finish madam, diamond finish ಬರುತ್ತೆ. ಇದು ನೋಡಿ ಮೇಡಮ್, ಇದು ಮ್ಯಾಟ್ ಫಿನಿಶ್, ಎಂಬೋಸ್ ಬರುತ್ತೆ.
ಹ್ಞೂ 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 ಹ್ಞೂ
ನೀವು ಯಾವುದೇ ರೀತಿ ಫೋಟೋ ಕೊಟ್ಟರು ನಾವು ಫ್ಯಾಮಿಲಿ ಫೋಟೋ, ದೇವ್ರ ಫೋಟೋ, ಯಾವ ಫೋಟೋ ಕೊಟ್ಟರು ನಾವು ಮಾಡಿಸ್ಕೊಡ್ತೇವೆ.
ಹ್ಞೂ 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 ವಾವ್, ತುಂಬಾನೇ ಚೆನ್ನಾಗಿದೆ.
ಹಾಂ, ಇದು ನೀವು ಮುಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಮೇಡಮ್ ಯಾವ ಥರ ಫಿನಿಶಿಂಗ್ ಬರುತ್ತೆ ಅಂತೇಳಿ.
ಹ್ಞೂ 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 ಅಲ್ಲ, ನೀವು ಇಷ್ಟೊಂದು ಕಡಿಮೆ ರೇಟಿಗೆ ಕೊಡ್ತೀರಲ್ಲ, ಅದು ಹೇಗೆ?
ಹಾಂ ಮೇಡಮ್, ಬೇರೆ ಯಾವ ರೀತಿ ಕೊಡ್ತೀವಿ ಅಂದರೆ, ಬೇರೆಯವ್ರದ್ದಾದರೆ ರೆಂಟ್ ಗೋಡನ್ಗಳು, ಅವರು ಬಾಡಿಗೆ ಮತ್ತು ಹುಡುಗರು ಸಂಬಳ ಎಲ್ಲ ನೋಡಿ ಕೊಡಬೇಕಾಗತ್ತೆ. ನಮ್ಮದು ಬಂದು ಓನ್ ಗೋಡೌನು, ನಾವು ಏನು ರೇಟಿಗೆ ಬರುತ್ತೆ ನಮ್ಮದೇ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಬರೋದ್ರಿಂದ ನಾವು ಡೈರೆಕ್ಟ್ ಕಡಿಮೆ ರೇಟಿಗೆ ಕಸ್ಟಮರ್ಗೆ ಕೊಡ್ಬೋದು. ಕಿಚನ್ ಸಿಂಕ್ಸ್ ಮೇಡಮ್, ಇದು ಸೈಜ್ ಬಂದು 24 by 18 quad sink ಅಂತೇಳಿ. ಇದು ನಿಮಗೆ ಮಿನಿಮಮ್ ವೆಯ್ಟ್ ಅಂದರೆ 22 kg ಬರುತ್ತೆ ಮೇಡಮ್. ಇದು ಬಂದು 18 by 36 size madam.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಡಬಲ್ ಬೌಲು 20 by 40 size ಇದು. ಇದು ಬಂದು ಸಿಂಕ್ ಮೇಡಮ್, ಸ್ಟೀಲ್ ಸಿಂಕ್ ಇದು. ಎಲ್ಲ ಸೈಜು ನಿಮಗೆ ಸಿಗುತ್ತೆ ಮೇಡಮ್ ಸಿಂಕಲ್ಲಿ.
ಓಕೆ, ಸೊ ಇದು
ಮೇಡಮ್ ಇದೆಲ್ಲ ನಮ್ಮದೇ ಓನ್ ಬ್ರ್ಯಾಂಡು ಸ್ಯಾನಿಟರಿ ವೇರು. ಇದ್ರಲ್ಲಿ ಯಾವುದೇ ತೊಗೊಂಡ್ರು ನಿಮಗೆ 50% ಡಿಸ್ಕೌಂಟ್ ಇರುತ್ತೆ ಮೇಡಮ್ MRP rate ಮೇಲೆ.
ಓ ವಾವ್.
ಹಾಂ ಮೇಡಮ್, ವೈಟ್ ಬೇಸು, ಇದು ಗೋಲ್ಡ್ ಬೇಸೆಲ್ಲ ನಿಮಗೆ ಸಪ್ರೇಟ್ ರೇಟ್ ಇರುತ್ತೆ ಮೇಡಮ್ ಅದು.
ಹ್ಞೂ ಹ್ಞೂ
ಮೇಡಮ್ ಇದೆಲ್ಲ ಸಿಂಗಲ್ ಪೀಸ್ ಕಮೋಡು. ಇದು ಬಂದರೆ ನಿಮಗೆ MRP rate ಮೇಲೆ 50% ಡಿಸ್ಕೌಂಟ್ ಇರುತ್ತೆ ಮೇಡಮ್. 10 ಇಯರ್ಸ್ ವ್ಯಾರಂಟಿ ಇರುತ್ತೆ. ನಿಮ್ಗೆ ಏನೇ ಫ್ಲಶಿಂಗ್ ಏನೇ ಪ್ರಾಬ್ಲಮ್ ಅಂದರೂ 24 ಅವರ್ಸ್ ಬಂದು ನಾವು ಸರ್ವಿಸ್ ನಿಮಗೆ ಕ್ಲಿಯರ್ ಮಾಡಿಕೊಡ್ತೀವಿ. ಏನೇ ಪ್ರಾಬ್ಲಮ್ ಇದ್ರೂ ನಾವು ನಿಮಗೆಲ್ಲ ಥರ ಫ್ಲೋರ್ ಮೌಂಡು, ವಾಲ್ ಮೌಂಡು ಎಲ್ಲ ಥರನೂ ಸಿಗುತ್ತೆ ಇದರಲ್ಲಿ. ಮೇಡಮ್ ಇದು ಬಾತ್ರೂಮ್ ಇದೆಯಲ್ಲ, ಬಾತ್ರೂಮ್ ನೀವು ಈ ಥರ 10 mm ಗೋಲ್ಡ್ ಬಿಡಿಂಗ್ ಹಾಕಿದ್ರೆ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ ನಿಮ್ಗೆ ಯಾವ ಥರ ಲುಕ್ ಬರುತ್ತೆ ನಿಮ್ಗೆ ಕಾಣಿಸ್ತಾ ಇದೆ. ಲೈಟ್ ಹಾಕಿದ್ರೆ ನಿಮಗೆ ರಿಫ್ಲೆಕ್ಟ್ ಆಗುತ್ತೆ. ಇದು ನೋಡಿ ಮೇಡಮ್, ಡಾರ್ಕ್ ಕಲರು ಮತ್ತು ಲೈಟ್ ಕಲರ್ ಹಾಕೊಂಡ್ರೆ ನಿಮಗೆ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಸಿಂಗಲ್ ಕಲರ್ ಹಾಕೊಂಡ್ರೆ ಮೇಡಮ್ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದರೆ, ಬಾರ್ಡರ್ ಹಾಕೊಂಡ್ರೆ ನಿಮ್ಗೆ ಯಾವ ಥರ ಬರುತ್ತೆ ಅಂದರೆ ನೋಡಿ ಫಿನಿಶಿಂಗ್ ಈ ಥರ ಬರುತ್ತೆ.
ಹ್ಞೂ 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 ಹ್ಞೂ
ವಿತೌಟ್ ಬಾರ್ಡರ್ ನಿಮ್ಗೆ ಅಷ್ಟು ಲುಕ್ ಏನು ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರ ನಿಮಗೆ ಲೈಟಾಗಿ ಗ್ಯಾಪ್ ಬರುತ್ತೆ ಅಷ್ಟೇ.
ಓಕೆ,
ಇದು ನೋಡಿ ಮೇಡಮ್, ಇದೆಲ್ಲ ಬಾರ್ಡರ್ ಕಾನ್ಸೆಪ್ಟ್ ಇದು.
ಸೊ ಅದು ನಾವು ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕಾ?
ಹಾಂ ಮೇಡಮ್, ಇದು ನಿಮಗೆ ಪೀಸ್ ಲೆಕ್ಕ ಇರುತ್ತೆ ಮೇಡಮ್.
ಹಾಂ ಹಾಂ ಹಾಂ
ಇದು ಸಪ್ರೇಟ್ ಪರ್ಚೇಸ್ ಬರುತ್ತೆ. ಸೈಜ್ ಬಂದು ನಿಮಗೆ 2 ಫೀಟ್ ಬರುತ್ತೆ ಒಂದು ಪೀಸ್ ಇದು.
ನೋಡಿ, ಇಲ್ಲಿ ಕೂಡ ಬಾರ್ಡರ್ ಹಾಕಿದ್ರೆ ಈ ಕಾಂಬಿನೇಷನ್ ಮಾಡಿ ಒಂದು ಡಾರ್ಕ್ ಒಂದು ಲೈಟ್ ಕಲರ್ ಮಾಡಬೇಕಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಮೇಡಮ್,
Floor tiles 800 by 1600 ಅಲ್ಲ ಸೈಜ್?
ಹಾಂ,
ಓಕೆ, ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಇದು ಆ್ಯಕ್ಚುಲಿ ನಮಗೆ ಮಾರ್ಬಲ್ ಅಥವಾ ಗ್ರಾನೈಟ್ ಫಿನಿಶ್ ಅಲ್ವಾ, ತುಂಬಾನೇ ಚೆನ್ನಾಗಿದೆ.
ಹೌದು ಮೇಡಮ್. ಇದೆಲ್ಲ ಬಂದು ಸೈಜು 6 by 4 ಅಂತ ಹೇಳಿದ್ದು. ಇದೆಲ್ಲ ಫ್ಲೋರ್ ಟೈಲ್ ಮೇಡಮ್.
ಎಲ್ಲ ಗ್ಲಾಸಿ ಫಿನಿಶ್ ಅಲ್ಲ?
ಎಲ್ಲ glossy finish madam, marble finish ಬರುತ್ತೆ ಇದು.
ಹ್ಮ್ ಹ್ಮ್
ಇದು ನೋಡಿ ಮೇಡಮ್, ಇದು ರಾಯಲ್ ಒನಿಕ್ಸ್ ಫಿನಿಶ್ ಇದು. ಇದು ನಿಮಗೆ ಕಂಟಿನ್ಯೂಟಿ ಬರುತ್ತೆ ಇದು ಡಿಸೈನ್ ಇದು.
ಗ್ರಾನೈಟ್ ಎಲ್ಲ ಹಾಕ್ಲಿಕ್ಕೆ ಹೋದ್ರೆ ತುಂಬಾ ದುಡ್ಡು ಬೇಕು.
ಹಾಂ ಮೇಡಮ್, ಅದಕ್ಕೆ ನಿಮ್ಗೆ ಅರ್ಧಕ್ಕೆ ಅರ್ಧ ದುಡ್ಡು ಆಗುತ್ತೆ ಮೇಡಮ್.
ಅರ್ಧಕ್ಕರ್ಧ ದುಡ್ಡು ಆಗುತ್ತೆ ಅಲ್ವಾ?
ನಿಮ್ಗೆ ಇದು ವರ್ತ್ ಇದು.
ಸೊ ಇದು ಗೋಡೌನ್ ನೋಡಿ, ಎಷ್ಟೊಂದು ದೊಡ್ಡ ಗೋಡೌನ್ ಇದೆ ಅಂತ, ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ನೋಡಿ, ಎಲ್ಲ ಇವರು tiles ಇಲ್ಲಿ ಗೋಡೌನಲ್ಲಿ ಸ್ಟೋರ್ ಮಾಡಿದ್ದಾರೆ. ಹಾಗೆ ಇವರದ್ದು ಬ್ಯಾಂಗ್ಳೂರಲ್ಲಿ ನಾಲ್ಕು ಶೋರೂಮ್ ಇದೆ, ಮೈಸೂರಲ್ಲಿ ಒಂದಿದೆ, ಇದು ಮಂಗಳೂರಲ್ಲಿ ಒಂದು, ಹಾಗೆ ತುಮಕೂರಲ್ಲಿ ಕೂಡ ಒಂದು ಶೋರೂಮ್ ರೆಡಿ ಆಗ್ತಾ ಇದೆ. ಸೊ ಬೇರೆ ಊರಿನವರು ಕೂಡ ಅಲ್ಲಿ ಬ್ಯಾಂಗ್ಳೂರು, ಮೈಸೂರು ಆದರೆ ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಮಂಗಳೂರಲ್ಲಾದರೆ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾ ಅಡ್ಕ ಹಾಲಿನ ಪಕ್ಕದಲ್ಲೇ ಇದೆ, ಆಯಿತಾ? ಸೊ ಖಂಡಿತವಾಗಿಯೂ ಬಂದು ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ, ಎಲ್ಲ ನೋಡಿ ನೀವು ಚೆಕ್ ಮಾಡ್ಬೋದು. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನಲ್ವಾ, ಅದಕ್ಕೆ ಕಾಲ್ ಮಾಡಿ ಕೂಡ ನೀವು ವಿಚಾರಿಸ್ಬೋದು. ನೋಡಿದ್ರಲ್ಲ, ಎಷ್ಟೊಂದು ರೀತಿಯ tiles ಇದೆ, ಎಷ್ಟೊಂದು ವೆರೈಟಿಯ tiles ಇದೆ, ಅದು ಕೂಡ ತುಂಬಾನೇ ಕಡಿಮೆ ರೇಟಿಗೆ. ಖಂಡಿತವಾಗಿಯೂ ಯಾರೆಲ್ಲ ಮನೆ ಕಟ್ಟುತ್ತಾ ಇದ್ದೀರಾ, ಯಾರೆಲ್ಲ tiles ಹುಡುಕ್ತಾ ಇದ್ದೀರಾ, ಈ ಶೋರೂಮಿಗೆ ಬಂದು ವಿಸಿಟ್ ಮಾಡಿ. ಇದರ ಅಡ್ರೆಸ್ ಡೀಟೇಲ್ಸನ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಚೆಕ್ ಮಾಡಿ. ಹಾಗೆ ಅವರ ನಂಬರನ್ನು ಹಾಕ್ತೇನೆ, ನೀವು ಬೇಕಿದ್ದರೆ ಅವರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಬಾಯ್.